Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ಇವತ್ತು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಚಪಾತಿ ಜೊತೆಗೆ ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಬೀಟ್ರೂಟ್ ಪಲ್ಯ ಅಂತ ಹೇಳಿದ್ರೆ ಬರೀ ಬೀಟ್ರೂಟ್ ಹಾಕಿ ಮಾಡಿಲ್ಲ, ಅದ್ರ ಜೊತೆಗೆ ಬೇರೆ ಕೂಡ ಮಿಕ್ಸ್ ಮಾಡಿ ಪಲ್ಯ ಮಾಡಿರೋದು. ಡಯಟ್ ಮಾಡೋರಿಗೆ ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ ಹೌದು. ಬನ್ನಿ ಹೇಗೆ ಮಾಡೋದು, ಏನೆಲ್ಲ ಹಾಕಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಬೀಟ್ರೂಟ್ ಜೊತೆಗೆ ಇದನ್ನೆಲ್ಲ ಹಾಕ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಗ್ರೀನ್ ಪೀಸ್ ಅಂದರೆ ಬಟಾಣಿ, ಹಸಿ ಬಟಾಣಿನ ಮುಂಚೆನೇ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಪಲ್ಯ ಜೊತೆಗೆ ಹಾಕ್ತಾಯಿದ್ದೀನಿ. ಇದು ಟೇಸ್ಟ್ ಒಂದು ಜಾಸ್ತಿ ಚೆನ್ನಾಗಿರುತ್ತೆ. ಹಾಗೆ ಒಂದು ಪೊಟ್ಯಾಟೊ, 4 ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಹಾಗೆ 2 ಈರುಳ್ಳಿ, ಮತ್ತು 2 ಕ್ಯಾಪ್ಸಿಕಮ್, ಮತ್ತು 2 ಟೊಮೆಟೊ, ಹಾಗೆ 2 ಬೀಟ್ರೂಟು ಮತ್ತು ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಪಲ್ಯ ಮಾಡ್ತಾಯಿರೋದು. ಇದೊಂಥರ ಸ್ಪೆಷಲಾಗಿ ಬೀಟ್ರೂಟ್ ಪಲ್ಯ ಅಂತಲೇ ಹೇಳ್ಬೋದು. ಮೊದಲಿಗೆ ಬೀಟ್ರೂಟನ್ನು ಚೆನ್ನಾಗಿ ಕೀಸ್ಕೋಬೇಕು, ಆಮೇಲೆ ಈ ರೀತಿಯಾಗಿ ಸ್ಕ್ರ್ಯಾಪಲ್ಲಿ ತುರ್ಕೋಬೇಕು. 2 ಬೀಟ್ರೂಟ್ನ ಈ ರೀತಿ ತುರ್ಕೊಂಡಾಗಿದೆ. ಹಾಗೆ ಇದರ ಜೊತೆಗೆ ಒಂದು ಪೊಟ್ಯಾಟೊನು ಕೂಡ ನೀಟಾಗಿ ಕೀಸ್ಕೊಬಿಟ್ಟು ಇದೇ ಥರನೇ ತುರ್ಕೋಬೇಕು. ಚೆನ್ನಾಗಿರುತ್ತೆ ಬೀಟ್ರೂಟ್ ಜೊತೆಗೆ ಪೊಟ್ಯಾಟೊ ಮಿಕ್ಸ್ ಮಾಡಿದಾಗ. ಬೀಟ್ರೂಟ್ ಮತ್ತು ಪೊಟ್ಯಾಟೊನ ತುರ್ಕೊಂಡಾಗಿದೆ. ಇವಾಗ ಕ್ಯಾಪ್ಸಿಕಮ್ನ ಯಾವ ರೀತಿಯಾಗಿ ಕಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಈಸಿಯಾಗಿ ರೌಂಡ್ ಶೇಪಲ್ಲಿ ಈ ರೀತಿ ಕಟ್ ಮಾಡಿಕೊಂಡ್ರೆ ತೊಟ್ಟು ಸಮೇತ ಅದ್ರ ಜೊತೆಗೆ ಬೀಜನೂ ಈಸಿಯಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ. ಹಾಗೆ ಇದನ್ನು ಅಡ್ಡಡ್ಡಕ್ಕೆ ಕಟ್ ಮಾಡಿಕೊಂಡು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಬೀಟ್ರೂಟ್ ಪಲ್ಯಕ್ಕೆ ಎಲ್ಲನ ಕಟ್ ಮಾಡಿಕೊಂಡು ರೆಡಿ ಆಗಿದೆ. ಇವಾಗ ಬೀಟ್ರೂಟ್ ಪಲ್ಯ ಮಾಡೋಣ. ಸ್ಟವ್ ಮೇಲೆ ಬಾಣಲಿ ಇಟ್ಟಾಗಿದೆ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀವಿ. ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಜಜ್ಜಿಟ್ಟಿದ್ದ ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿದ ಈರುಳ್ಳಿ, ಹಾಗೆ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ನಿಧಾನಕ್ಕೆ ಲೈಟಾಗಿ ತಿರುಗಿಸ್ಕೋಬೇಕು. ಇವಾಗ ಕಟ್ ಮಾಡಿದ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಲೇಟಾಗಿ ಹಾಕ್ಕೊಂಡಿದ್ವಿ, ಯಾಕೆ ಅಂತ ಹೇಳಿದ್ರೆ ಎಣ್ಣೆ ಜೊತೆಗೆ ಮೆಣಸಿನ್ಕಾಯಿ ಸ್ವಲ್ಪ ಬೇಗ ಹಾಕೋಬಿಟ್ರೆ ಖಾರ ಸ್ಪ್ರೆಡ್ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಕಟ್ ಮಾಡಿದ ಟೊಮೆಟೊನ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಹೊತ್ತು ಈ ರೀತಿ ತಿರುಗಿಸ್ಕೋಬೇಕು. ಕೆಂಪಾಗಿ ಬಂದ ನಂತರ ಕಟ್ ಮಾಡಿದ ಕ್ಯಾಪ್ಸಿಕಮ್ನ ಕೂಡ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊತೀನಿ. ನಾವು ಆವಾಗಲೇ 2 ಕ್ಯಾಪ್ಸಿಕಮ್ನ ತೋರಿಸಿರೋದು, ಬಟ್ ಇಲ್ಲಿ ನಾವು ಒಂದೇ ಕ್ಯಾಪ್ಸಿಕಮ್ನ ಕಟ್ ಮಾಡಿ ಹಾಕ್ಕೊಂಡಿರೋದು. ಇವಾಗ ಅದ್ರ ಜೊತೆಗೆ ಬೇಯಿಸಿಟ್ಟ ಹಸಿ ಬಟಾಣಿನ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೊತಿದ್ದೀವಿ. ಹಾಗೆಲ್ಲ ಪಾಕ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು.
ಒಂದೆರಡು ಸ್ಪೂನು ಚಿಕ್ಕ ಸ್ಪೂನಲ್ಲಿ ಉಪ್ಪು ಹಾಕ್ಕೊಂಡಿದ್ವಿ. ಮತ್ತು ಅದಕ್ಕೆ ಬೇಕಾದ ಪೌಡರ್ ಏನು ಅಂತ ಹೇಳಿದ್ರೆ ಪೆಪ್ಪರ್ ಪೌಡರ್ ಸ್ವಲ್ಪ ಹಾಕ್ಕೊತೀವಿ. ಮತ್ತು ಒಂದು ಚಿಕ್ಕ ಸ್ಪೂನಲ್ಲಿ ಅರಿಶಿಣ ಪೌಡರ್ ಮತ್ತು ಖಾರದ ಪುಡಿ ಸ್ವಲ್ಪ, ತುಂಬ ಖಾರ ಆಗಬಾರ್ದು, ನೋಡಿಕೊಂಡು ಹಾಕ್ಕೋಬೇಕು. ಹಾಗೆ ಅದರ ಜೊತೆಗೆ ಗರಂ ಮಸಾಲೆ ಪೌಡರ್ ಇದನ್ನು ಕೂಡ ಚಿಕ್ಕ ಸ್ಪೂನಲ್ಲಿ ಹಾಕ್ಕೊತ ಇದ್ದೀನಿ. ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ, ಇವಾಗ ಈ ರೀತಿಯಾಗಿ ಬಾಯ್ಲ್ ಆಗ್ತಿದೆ. ಇವಾಗ ಇದಕ್ಕೆ ಕಟ್ ಮಾಡಿದ ಅಂದರೆ ತುರ್ಕೊಂಡ ಬೀಟ್ರೂಟ್ ಮತ್ತು ಆಲೂಗೆಡ್ಡೆನ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲವನ್ನು ಹಾಕೊಂಡಾದ್ಮೇಲೆ ಇದನ್ನು ನಿಧಾನಕ್ಕೆ ಆ ಪಾಕ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಅಡಿ ಹಿಡಿಯೋದಾಗೆ ನೋಡ್ಕೋಬೇಕು. ಹಾಗೆ ಸ್ವಲ್ಪ ರುಚಿ ಕಡಿಮೆ ಇರೋದ್ರಿಂದ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಆವಾಗಲೇ ಸ್ವಲ್ಪ ಹಾಕಿದ್ದೀವಿ, ಹಾಗಾಗಿ ಈಗ ಸ್ವಲ್ಪ ಹೊತ್ತು ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಇವಾಗ ಒಂದು 15 ನಿಮಿಷ ಪಲ್ಯನ ಬೇಯಿಸಿರೋದು ಅಷ್ಟೇ. ಯಾಕೆಂದರೆ ಬಟಾಣಿನ ಮುಂಚೆ ಬೇಯಿಸ್ಕೊಂಡಿರೋದ್ರಿಂದ ಈಸಿ ಆಯಿತು. ಇವಾಗ ಬೀಟ್ರೂಟ್ ಪಲ್ಯ ಹಾಗೆ ನಿಧಾನಕ್ಕೆ ಬೇಯ್ತಾ ಇದೆ. ಒಂದು ಸೈಡಲ್ಲಿ ಚಪಾತಿನೂ ಕೂಡ ಲಟ್ಟಿಸ್ಕೊಂಡಾಗಿದೆ. ನಾವಿಲ್ಲಿ ಚಪಾತಿಗೆ ಎಣ್ಣೆನ ಯೂಸ್ ಮಾಡ್ತಾ ಇಲ್ಲ. ಎಣ್ಣೆ ಹಾಕ್ತೇನೆ ಚಪಾತಿನ ನಾನ್ ಸ್ಟಿಕ್ಕಲ್ಲಿ ಈ ರೀತಿಯಾಗಿ ಕಾಯಿಸ್ಕೊಂಡು ಆಮೇಲೆ ಇನ್ನೊಂದು ಒಲೆಯಲ್ಲಿ ಈ ರೀತಿಯಾಗಿ ರೊಟ್ಟಿ ಕಾಯಿಸ್ಕೊಂಡಾಗೆ ಕಾಯಿಸ್ಕೊತೀವಿ. ಹಾಗೆ ಈ ಚಪಾತಿ ಸಾಫ್ಟಾಗಿ ಸ್ಮೂತಾಗಿ ತಿನ್ನಲಿಕ್ಕೆ ಚೆನ್ನಾಗಿದೆ. ಇದೇ ರೀತಿಯಾಗಿ ಎಲ್ಲ ಚಪಾತಿಗಳನ್ನ ಕಾಯಿಸ್ಕೊಂಡಾಯಿತು. ಹಾಗೆ ಬೀಟ್ರೂಟ್ ಪಲ್ಯ ಕೂಡ ರೆಡಿಯಾಗಿದೆ. ಇವಾಗ ಬೆಳಗಿನ ನಾಷ್ಟಕ್ಕೆ ನಾವಿಲ್ಲಿ ಪ್ಲೇಟ್ಗೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯನ ಹಾಕ್ಕೊಂಡ್ವಿ. ನೋಡಲಿಕ್ಕೆ ತುಂಬ ಸಖತ್ತಾಗಿದೆ ಅಂದಮೇಲೆ ತಿನ್ನಲಿಕ್ಕೂ ಕೂಡ ಅಷ್ಟೇ ಸಖತ್ತಾಗಿದೆ. ಇದರ ಜೊತೆಗೆ ಬಟಾಣಿ ಹಾಕಿರೋದ್ರಿಂದ ಟೇಸ್ಟ್ ಲೆವೆಲ್ ಬೇರೆ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಇದೇ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಬೀಟ್ರೂಟ್ ಜೊತೆಗೆ ಬಟಾಣಿ ಹಾಕಿರೋದ್ರಿಂದ ಟೇಸ್ಟ್ ಒಂದು ಸಖತ್ತಾಗಿ ಬಂದಿದೆ. ಡಯಟ್ ಮಾಡೋರು ಇದೇ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ ಹೌದು, ಯೂಸ್ಫುಲ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಬೀಟ್ರೂಟ್ ಪಲ್ಯ ಮಾಡೋದು, ಅದರ ಜೊತೆಗೆ ಚಪಾತಿ ಕಾಂಬಿನೇಷನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಾನು ಒಂದೊಳ್ಳೆ ರೆಸಿಪಿ ಜೊತೆ ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡ್ತೀನಿ. Okay friends, bye.